ಕೇಳ್ರಪ್ಪ ಕೇಳಿ, ಕೇಳ್ರಪ್ಪ ಕೇಳಿ. ಕೇಳ್ತೀವ್ರಿ, ನೀವ್ ಹೇಳ್ರಪ್ಪ ಹೇಳಿ, ಹೇಳ್ರಪ್ಪ ಹೇಳಿ.
ಹೇಳುವೆವು ಕಥೆಯ, ನಾವು ಹೇಳುವೆವು ಕಥೆಯ, ನಾವು ಹೇಳುವೆವು ಕಥೆಯ, ಎಲ್ಲರ ಮನದಿ ಮನೆಯ ಮಾಡುವ ಚಂದದ ಕಥೆಯ, ಅರೆ ಎಲ್ಲರ ಮನದಿ ಮನೆಯ ಮಾಡುವ ಚಂದದ ಕಥೆಯ. ಹೇಳುವೆವು ಕಥೆಯ, ನಾವು ಹೇಳುವೆವು ಕಥೆಯ, ನಾವು ಹೇಳುವೆವು ಕಥೆಯ, ಎಲ್ಲರ ಮನದಿ ಮನೆಯ ಮಾಡುವ ಚಂದದ ಕಥೆಯ, ಅರೆ ಎಲ್ಲರ ಮನದಿ ಮನೆಯ ಮಾಡುವ ಚಂದದ ಕಥೆಯ, ಚಂದದ ಕಥೆಯ, ಚಂದದ ಕಥೆಯ.
ಹಾ, ಹೌದಾ? ಯಾರ್ ಕತೆ? ಹಂಗಾದ್ರೆ ಕೇಳ್ರಿ ಮತ್ತೆ.
ಒಂದಾನೊಂದು ಊರಿನಲ್ಲಿ ಇದ್ದಾನೊಬ್ಬ ವಿಜ್ಞಾನಿ, ವಿಜ್ಞಾನಿ ವಿಜ್ಞಾನಿ ವಿಜ್ಞಾನಿ. ಒಂದಾನೊಂದು ಊರಿನಲ್ಲಿ ಇದ್ದಾನೊಬ್ಬ ವಿಜ್ಞಾನಿ, ಕರೆವಾರು ಎಲ್ರು ಅವನ ಮಹಾಜ್ಞಾನಿ, ಕರೆವಾರು ಎಲ್ರು ಅವನ ಮಹಾಜ್ಞಾನಿ ಎನ್ನುತ್ತ ಕೇಳೋಣ ಬನ್ನಿ ಅವನ ಕಹಾನಿ, ಅಲ್ಲ ನೋಡೋಣ ಬನ್ನಿ ಅವನ ಕಹಾನಿ. ಒಂದಾನೊಂದು ಊರಿನಲ್ಲಿ ಇದ್ದಾನೊಬ್ಬ ವಿಜ್ಞಾನಿ, ಯಾರು ಎಲ್ರು ಅವನ ಮಹಾಜ್ಞಾನಿ, ಕರೆವಾರು ಎಲ್ರು ಅವನ ಮಹಾಜ್ಞಾನಿ ಎನ್ನುತ್ತ ಕೇಳೋಣ ಬನ್ನಿ ಅವನ ಕಹಾನಿ, ಅಲ್ಲ ನೋಡೋಣ ಬನ್ನಿ ಅವನ ಕಹಾನಿ, ಕಹಾನಿ, ಕಹಾನಿ.
ನಾನೇ ಈ ಊರಿನ ದೊಡ್ಡ ವಿಜ್ಞಾನಿ. ಎಲ್ರು ನನ್ನನ್ನು ಕರೆಯುತ್ತಾರೆ ಮಹಾಜ್ಞಾನಿ. ನಾನೇ ಸೈಂಟಿಸ್ಟ್ ಸಂಗಪ್ಪ.
ಸೈಂಟಿಸ್ಟ್ ಸಂಗಪ್ಪನಿಗೆ, ಸೈಂಟಿಸ್ಟ್ ಸಂಗಪ್ಪನಿಗೆ, ಸೈಂಟಿಸ್ಟ್ ಸಂಗಪ್ಪನಿಗೆ.
ಸಾಕ್ ಸಾಕ್ ಸಾಕ್. ನಂಗೆ ವಿಜ್ಞಾನ ವಿಷಯದಲ್ಲಿ ಸಂಶೋಧನೆ ಮಾಡುವುದು ಮತ್ತು ರಾಸಾಯನಿಕ ಶಾಸ್ತ್ರ ಮಾಡುವುದಂದ್ರೆ ತುಂಬಾ ಇಷ್ಟ. ಆದ್ರೆ ಈಗ್ಲೂ ಒಂದು ಪ್ರಯೋಗ ಮಾಡ್ತಾ ಇದ್ದೀನಿ. ಹ್ಮ್.
ಆ? ಆ?
ಸಂಗಪ್ಪನಿಗೆ
ಸಾಕ್ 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 ಸಾಕ್. ಇದೆಲ್ಲ ಮಾಮೂಲು ಪ್ರಯೋಗಗಳು. ಆದ್ರೆ ಈಗ ಹೊಸತ್ತು ಪ್ರಯೋಗ ಮಾಡ್ಬೇಕಲ್ಲ.
ಹೌದೌದು, ಮಾಡ್ಬೇಕು.
ಆದ್ರೆ ಏನ್ ಮಾಡ್ಲಿ?
ಏನ್ ಮಾಡ್ಲಿ?
ಹಾ ಹಾ, ಪುಸ್ತಕದಲ್ಲಿ ನೋಡುವ.
ಆ, ಪುಸ್ತಕದಲ್ಲಿ ನೋಡುವ.
ಹಾ ಹಾ, ಇದು ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ,
ಇದನ್ನೇ ಮಾಡ್ಬೇಕು.
ಇದನ್ನೇ ಮಾಡ್ಬೇಕು.
ಹಾ ಹಾ ಹಬ್ಬ.
ಆಯ್ತಾ?
ಇಲ್ಲ ಇಲ್ಲ, ಈಗ ಒಂದು ಕೆಲಸ ಬಾಕಿ ಇದೆ.
ಯಾವ ಕೆಲಸ?
ಅದು ಚಿಪ್ ಹಾಕುವುದು.
ಯಾವ ಚಿಪ್ಪು? ತೆಂಗಿನ ಚಿಪ್ಪ? ತೆಂಗಿನ ಚಿಪ್ಪ?
ಅಲ್ಲ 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 ಅಲ್ಲ, ಅದು ಕಂಪ್ಯೂಟರ್ ಚಿಪ್.
ಕಂಪ್ಯೂಟರ್ ಚಿಪ್ಪ?
ಹೌದು.
ಈಗ ನೋಡಿದರ ಕೈ ಚಳಕ. Robot activate, robot activate.
Scientist ಸಂಗಪ್ಪನಿಗೆ, scientist ಸಂಗಪ್ಪನಿಗೆ, scientist ಸಂಗಪ್ಪನಿಗೆ.
ಸಾಕ್ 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 ಸಾಕ್. ಇನ್ನು ನೋಡಿ ರೋಬೋಟ್.
Yes, master.
ಹೋಗಿ ನನಗೆ ತಿಂಡಿ ಮತ್ತು ಚಾ ತಗೊಂಡು ಬಾ.
Okay, master.
ಯಾರು?
ನಾನು.
ನಾನಂದ್ರೆ ಯಾರು?
ನಾನು.
ಅದೇ ಯಾರಪ್ಪ ನೀನು?
ಅಯ್ಯೋ, ಈ ಮುದ್ಕನಿಗೆ ದಿನವೂ ಮರೆವು. ನಾನು ಕ್ಲೀನರ್.
ಓ ನೀನಾ? ಬಾ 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 ಬಾ, ಒಳಗೆ ಬಾ.
ಬಾ ಬಾ ಬಾ, ಒಳಗೆ ಬಾ.
ನಾ ಬಂದೆ. ನಮಸ್ಕಾರ ಸಾಹೇಬ್ರೆ.
ನಮಸ್ಕಾರ ನಮಸ್ಕಾರ.
ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ, ನೀ ಹೇಗಿದ್ದಿ?
ನಾನು ಚೆನ್ನಾಗಿದ್ದೇನೆ. ಚಾಯ್ತಾ?
ಇಲ್ಲ ಇಲ್ಲ, ಇನ್ನೂ ಆಗ್ಬೇಕಷ್ಟೇ.
ತಿಂಡಿ ಅಂತ?
ತಿಂಡಿ ಬ್ರೆಡ್ ಮತ್ತೆ ಸ್ಯಾಂಡ್ವಿಚ್.
ಇವರಿಗೆ ಇದೇ ಆಯ್ತು, ಸ್ಯಾಂಡ್ವಿಚ್ ಗಿಂಡ್ವಿಚ್ ಅಂತ. ಇವರ ದೊಂಡೆಗೆ ಇಡ್ಲಿ ದೋಸೆ ಇಳಿಯುವುದೇ ಇಲ್ಲ.
ಆ ಏನೇನೇನೇನು?
ಏನಿಲ್ಲ ಏನಿಲ್ಲ.
ಆ ಹಾ,
ಹಾಗಾದರೆ ನನ್ನ ಕಾರ್ಯಕ್ರಮ ಶುರು ಮಾಡುವುದೇ?
ಯಾವ ಕಾರ್ಯಕ್ರಮ? ಎಂತ ಯಕ್ಷಗಾನವಾ? ಯಾವ ಪ್ರಸಂಗ?
ಹೌದೌದು, ಯಕ್ಷಗಾನ. ಈಗ ಅಲ್ಲಿಂದ ಮಹಿಷಾಸುರ ಬರ್ತಾನೆ. ಏ, ಅದಲ್ಲ ಕಾರ್ಯಕ್ರಮ, ನನ್ನ ಕಾರ್ಯಕ್ರಮ ಕ್ಲೀನಿಂಗ್.
ಓ ಅದಾ, ಶುರು ಮಾಡು ಶುರು ಮಾಡು.
ಶುರು ಮಾಡು ಶುರು ಮಾಡು.
ಕಾಲೆತ್ತಿ.
ಯಾವುದು ಟಿಪಾಯ್ದಾ?
ನಿಮ್ಮ ಕಾಲು ಎಷ್ಟು ಧೂಳು, ಚಕ್ಕಿ ಜೀರಲೆ ಅಲ್ಲಿ ಎಷ್ಟು ಜೇಡರ ಮಲೆ. ಅಬ್ಬಾ! ಬೇರ್ಕೂಡೆ ಇದೆಂತ ಮನೆ ಹಚ್ಚ ಝೂವ? ಝೂ ಅಂತ ಹೇಳಿದ್ರೆ ತಪ್ಪಿಲ್ಲ, ಇಲ್ಲಿ ಎಲ್ಲಾ ರೀತಿಯ ಪ್ರಾಣಿಗಳುಂಟು. ಈ ಮನುಷ್ಯ ಕೂಡ ನೋಡೋದಕ್ಕೆ ಚಿಂಪಾಂಜಿ ಆಗಿದ್ದಾನೆ.
ಆ ಏನೇನೇನು?
ಏನಿಲ್ಲ ಏನಿಲ್ಲ.
ಆ
ಬಾ ದೇವ್ರೆ, ಭೂತ, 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 ಬಾ, ಭೂತ, ಎಲ್ಲಿ ಬಂದಿದ್ದೆ ನಾನು? ಯೋ, ನಾನಿಲ್ಲ, ನಾನು ಬರ್ತೀನಿ.
Master, master food, master food.
ಓಯ್ ಓಯ್, ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ
ಇಲ್ಲ, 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 ನಾ ಬರುದಿಲ್ಲ.
ಇಲ್ಲಿ ಬಾರೋ, ಎಲ್ಲ ವಿಷಯ ನಾನು ಹೇಳ್ತೀನಿ.
ಓ, ನೀವೆಂತ ವಿಜ್ಞಾನಿಯ ಅಥವಾ ಮಂತ್ರವಾದಿಯ? ಕಬ್ಬಿಣದ ಕಾಪಾಟುಗಳನ್ನು ನಡೆಯುವಂತೆ ಮಾಡ್ತಾರೆ. ನೀವೆಂತ ಲಿಂಬೆನಿಟ್ಟು ಮಂತ್ರ ಮಾಡುದಾ? ನೀವೆಲ್ಲಿಂದ ಕಲ್ಲುಗಳಿಂದ ಬಂದವರ?
ಇದು ರೋಬೋಟ್.
ವಾ ಬೋಟ್
ಅದು ಬೋಟ್ ಅಲ್ಲ, ರೋಬೋಟ್.
ವಾ ಬೋಟ್ ಆದ್ರೆ ಏನು? ಮೀನು ಹಿಡ್ಲಿಕ್ಕೆ ಆಗ್ತದಾ?
ಅದು ಮೀನಿಡಿಯುವ ಬೋಟ್ ಅಲ್ಲ, ರೋಬೋಟ್ ಅಂದ್ರೆ ಯಂತ್ರ ಮಾನವ.
ಮತ್ತೆ
ಹೌದೌದು, ಯಂತ್ರ ಮಾನವ ಇವನೇ.
ಇವನೇ ಯಂತ್ರ ಮಾನವ, ಇವನೇ ಯಂತ್ರ ಮಾನವ, ಇವನೇ ಯಂತ್ರ ಮಾನವ. ಮಾನವನಿಗೆ ಇವ ಬಲು ಹೋಲುವ, ಮಾನವನಿಗೆ ಇವ ಬಲು ಹೋಲುವ. ಹೇಳಿದ ಕೆಲಸವ ಮಾಡುವ, ಇವ ಹೇಳಿದ ಕೆಲಸವ ಮಾಡುವ. ಇಲ್ಲವಾದರೆ ಸುಮ್ಮನೆ ಕೂರುವ, ಇಲ್ಲವಾದರೆ ಸುಮ್ಮನೆ ಕೂರುವ. ಇವನೇ ಯಂತ್ರ ಮಾನವ, ಇವನೇ ಯಂತ್ರ ಮಾನವ, ಇವನೇ ಯಂತ್ರ ಮಾನವ.
ಇವ ಯಂತ್ರ ಮಾನವ.
ಯಂತ್ರ ಮಾನವ? ನಾನು ಅಂದ್ಕೊಂಡಿದ್ದೆ ಮಂತ್ರವೋ ತಂತ್ರವೋ.
ಇದು ಮಂತ್ರನೂ ಅಲ್ಲ, ತಂತ್ರನೂ ಅಲ್ಲ, ಇದು ತಂತ್ರಜ್ಞಾನ.
ಅಂದ್ರೆ?
ಅಂದ್ರೆ ರೋಬೋಟ್.
ಇದು ಎಂತ ಕೆಲಸ ಮಾಡ್ತದೆ?
ಈಗ ನೋಡು. ರೋಬೋಟ್, ನನಗೆ ತಿಂಡಿ ಕೊಡು.
Yes, master.
ಹ್ಮ್, ಬಹಳ ರುಚಿಯಾಗಿದೆ.
ಎಂತ ರುಚಿ? ಅದೇ ಒಣಗಿದ ಬ್ರೆಡ್.
ಯಾರ್ ಏನೇನೇನೇನು?
ಏನಿಲ್ಲ.
ಹಾ, ರೋಬೋಟ್, ನನಗೆ ಚಾ ಕೊಡು.
Yes, master. Gulu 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 gulu.
ಹ್ಮ್, ಖಡಕ್ ಛಾಯ.
ಖಡಕ್ ಛಾಯ.
ಇನ್ನು ನೋಡು. ರೋಬೋಟ್, ನನಗೆ ಬೆನ್ನು ಮಸಾಜ್ ಮಾಡು.
Yes, master.
Robot, ನನಗಿನ್ನು ತಲೆ ಮಸಾಜ್ ಮಾಡು.
Yes, master.
ಆಹಾಹಾ, ಪರಮ ಸುಖ, ಪರಮ ಸುಖ.
ಪರಮಸುಖ, ಪರಮಸುಖ.
ಸಾಹೇಬ್ರೆ, ಅದ್ಭುತ ಅದ್ಭುತ.
ಏನು? ಏನದ್ಭುತ?
ನೀವು ಎಲ್ಲಿ ಇರ್ಬೇಕು ಗೊತ್ತಿತ್ತಾ?
ಎಲ್ಲಿ?
ಮೇಲೆ ಮೇಲೆ ಸ್ವರ್ಗದಲ್ಲಿ.
ಎಲ್ಲೆಲ್ಲೆಲ್ಲಿ?
ಮೇಲೆ ಮೇಲೆ ಎತ್ತರದ ಸ್ಥಾನದಲ್ಲಿ.
ಓ ಅಲ್ಲ, ಬೇಡ ಬಿಡು. ಸರಿ, ನಂಗೆ ಟೈಮ್ ಆಯ್ತು, ನಂಗೆ ಮೀಟಿಂಗ್ ಹೋಗ್ಬೇಕು. ಸರಿಯಾಗಿ ಕ್ಲೀನ್ ಮಾಡಿ ಹೋಗು.
ಆಯ್ತು ಸಾಹೇಬ್ರೆ.
ಬರ್ತೇನೆ.
ಒಳ್ಳೆದಾಯ್ತು, ಮನೆಯಲ್ಲಿ ಯಾರೂ ಇಲ್ಲ. ಈಗ ಈ ಮಿಷಿನ್ ಅನ್ನು ಟೆಸ್ಟ್ ಮಾಡ್ಬೇಕು. ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಊ!
ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಅಯ್ಯೋ ದೇವ್ರೇ ಕೈ ವಾ, ಎಂತ ಮಾರುದು ನೋಡಿದಾಗಿಲ್ಲ, ಭಾರಿ ಗಟ್ಟಿ ಉಂಟು. ಇನ್ನೆಲ್ಲಿ ನನ್ನ ನಿದ್ರೆ ಬಿಡ್ಲಿಕ್ಕಿಲ್ಲ.
ಹೌದು, ನಮ್ಮನ್ನು ಬಿಡ್ಲಿಕ್ಕಿಲ್ಲ.
ಹೋಗೋಣ ಹೋಗೋಣ.
ಹೋಗೋಣ ಹೋಗೋಣ.
Hello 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 Dinesh, hello Dinesh, hello Dinesh, ಮಾಣಿ ದಿನೇಶ, ಹಣ ಕೊಟ್ಟು ಎಷ್ಟು ದಿನ ಆಯ್ತಾ? ಇನ್ನೂ ನನ್ನ ಹಣ ಸಿಗ್ಲಿಲ್ಲ. ಹಣ ಸಿಗ್ಲಿಲ್ಲ ಅಂದ್ರೆ ನಿನ್ನ ಮನೆ ನುಗ್ಗಿ ಹಣ ವಸೂಲಿ ಮಾಡ್ತೇನೆ. ಆಯ್ತು, ಇಡ್ತೇನೆ. ಶ್ಯಾ, ಈ ಬಿಸಿಲಿಂದ ನಾನೀಗ ಕರೆಂಟ್ ಹೋಗ್ತೇನೆ ಮಾರ್ರೆ. ಜೋರು ಹಸಿವು ಆಗ್ತಾ ಉಂಟು. ಇಲ್ಲಿ ಎಲ್ಲಿ ಸುರು ಹೋಟೆಲ್ ಸುರು ಇಲ್ಲ, ಹುಡುಕುವ.
ತಿಂಡಿ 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 ತಿಂಡಿ.
ಎಂತದು?
ಇದು ಗೂಡಂಗಡಿ.
ಎಬೆ, ಇದು ಗೂಡಂಗಡಿಯ?
ಇದು ನಡೆದಾಡುವ ಗೂಡಂಗಡಿ.
ಇಲ್ಲಿ ಎಂತೆಲ್ಲ ಉಂಟು?
Masala dosa, panipuri, noodles, fried rice, ತುಪ್, ಇಡ್ಲಿ.
ನಿಲ್ಲು ನಿಲ್ಲು, ಇದೆಂತ ಹೋಟೆಲಾ?
ಇನ್ನು ಸಹ ಉಂಟು ಮಾರ್ರೆ. ಫ್ರೈಡ್ ರೈಸ್, ಗೋಬಿ, ಮ- ಮ- ಚರ್ಮುರಿ, ಗೊ- ಇಡ್ಲಿ, ಗೋಲಿ ಬಜೆ, ಮಸಾಲೆ ಪುರಿ, ಇದೆಲ್ಲ ಬಿಟ್ಟು ಬೇ- ಬೇರೆ ಎಲ್- ಎಂತ ಬೇಕಾದ್ರೂ ಉಂಟು.
ಇಲ್ಲಿ ಎಂತ ಉಳಿದಂತ ಹೇಳ್ತೀಯಲ್ಲ ಈಗ ನೀನು?
ಪಾರ್ಲೆಜಿ ಬಿಸ್ಕಿಟ್ ಉಂಟು.
ಎಬೆ, ಪಾರ್ಲೆಜಿ ಬಿಸ್ಕಿಟಾ?
ಹಂಗೆಲ್ಲ ಹೇಳ್ಬಾರ್ದು, ಹಿರಿಯರು ಹೇಳಿದ್ದು ಕೇಳಿಲ್ವಾ?
ಎಂತದು?
ಪಾಲಿಗೆ ಬಂದದ್ದು ಪಂಚಾಮೃತ.
ಪಂಚಾಮೃತ.
ಅಲ್ಲ ಅಲ್ಲ, ಪಾಲಿಗೆ ಬಂದದ್ದು ಪಾರ್ಲೆಜಿ.
ಇದ್ಯಾರು ಹೇಳಿದ್ದು ಮಾರೆ?
ಇದು ಯಾವಾಗ ಒಂದು ಹೇಳಿರ್ತಾರೆ ಬಿಡು.
ಕೊಡು. ಬೇರೆ ಎಂತ ಉಂಟು?
ಬಾಳೆಹಣ್ಣುಂಟು.
ಕೊಡು. ಎಷ್ಟಾಯ್ತು?
ಜಾಸ್ತಿ ಅಂತಿಲ್ಲ, ಖಾಲಿ ನೂರು ರೂಪಾಯಿ.
ಎಬೆ, ನೂರು ರೂಪಾಯ? ನಾನು ಎರಡೇ ಸಾಮಾನು ತಕೊಳ್ಳಿದ್ದು ಮಾರೆ, ಎಂತ ನೂರು ರೂಪಾಯಿ?
ಪಾರ್ಲೇಜಿಗೊಂದು ಹತ್ತು ರೂಪಾಯಿ ಇರ್ಬೋದು.
ಆ ಬಾಳೆಹಣ್ಣಿಗೊಂದು ಇಪ್ಪತ್ತು ರೂಪಾಯಿ ಇರ್ಬೋದು.
ಅ- ಅಲ್ಲ ಅಲ್ಲ, ಅದಕ್ ಅದು ಮನೆಯಲ್ಲಿ ಬೆಳೆಸಿದ್ದು, ವಿಶೇಷವಾದದ್ದು. ತೋಟದಲ್ಲಿ ಗುಂಡಿ ತೆಗೆದು ನೀ ಗಿಡ ನೆಟ್ಟು ನೀರಾಕಿ.
ನನ್ನ ಮೊದಲೇ ನನ್ನ ತಲೆ ಸರಿಲ್ಲ ಮಾರೆ, ಬಿಡು. ನಿಂಗೆ ನೂರು ರೂಪಾಯಿ ಅಲ್ಲ, ತಕೋ.
ಆಯ್ತು, ಬರ್ತೇನೆ.
ನಾ ಬರ್ತೇನೆ.
ತಿಂಡಿ ತಿಂಡಿ ತಿಂಡಿ.
ಓ, ಪಾರ್ಲೇಜಿ ಬಿಸ್ಕೆಟ್ ತಿನ್ನುವ.
Mm.
ಓ, ಬಾಳೆಹಣ್ಣು,
Nom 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 nom.
ರುಚಿಗಾರ ಬಾಳೆಹಣ್ಣು. ಬಾಳೆಹಣ್ಣು ಸಿಪ್ಪೆ ಹೋಗ್ಲಿ ಸಿಪ್ಪೆ. ಆ ಹೊಟ್ಟೆ ತುಂಬಿತು, ಎಂತ ಮಜಾ ಮಾಡ್ಬೇಕಲ್ಲ.
बेटे को हाथ लगाने से पहले बाप से बात कर।
Hello everybody, I am D J Krishna.
बेटा, ये वो नाम और आवाज है।
नया साल मुबारक हो। Happy new year,
ಅಯ್ಯೋ ದೇವ್ರೇ, ಕರೆಂಟು ಕರೆಂಟು, ಅವನ ಕಿವಿಯಲ್ಲಿ ಕರೆಂಟು. ಏನ್
ಎಂತದ
ಎಂತ
ನಾ ಡ್ಯಾನ್ಸ್ ಮಾಡ್ತಿದ್ದದು ಮಾರೆ.
ಡ್ಯಾನ್ಸ? ನಿಂಗೆ ಕರೆಂಟ್ ಹೊಡ್ತದಲ್ಲ.
ಕರೆಂಟ್ ಹೊಡೆದಲ್ಲ ಮಾರೆ, ನಾನು ಇಯರ್ಫೋನ್ ಹಾಕಿ ಡ್ಯಾನ್ಸ್ ಮಾಡ್ತಿದ್ದದು ಮಾರೆ.
ಏರ್ಫೋನಿಗೆ ಬೆಂಕಿ ಬಿಲ್ಲಿ.
ಛೇ, ನನ್ನ ಇಯರ್ಫೋನ್ ಹೋಯ್ತು ಮಾರೆ.
ಏ, ನೀನೆಂತ ಕರೆಂಟ್ ಹೊಡೆದ ಕಾಗೆ ಹೇಗೆ ಮಾಡ್ತಿದ್ದಿ?
ಅದು ನಾನಲ್ಲ, ಅದು ನೀನೇ.
ನಾನು ಅದಿರ್ಲಿ, ಇಲ್ಲಿಗ ಕಸ ಹಾಕಿದ್ಯಾರು?
ಅದು ನಾನೇ. ಎಂತ?
ನಾನು ಈ ರೋಡ್ ಯಾರ್ದು ಗೊತ್ತುಂಟ?
ಯಾರು
ಯಾರ್ದು? ಈ ನಾನು ಯಾರು ಗೊತ್ತುಂಟ?
ಯಾರು
ಇದು ರೋಡು ಗೌರ್ಮೆಂಟ್ ಇದ್ದು. ನಾನು ಯಾರು ಗೊತ್ತುಂಟ?
ಯಾರು
ಇಲ್ಲಿಯ
ಅಂದ್ರೆ ಎಂತ
ಅಂದ್ರೆ ಕ್ಲೀನರ್.
ಏಬೆ, ನಾನು ಇವನ ಹತ್ರ ಮಂಗಾದೆ ಮಾರೆ. ಕ್ಲೀನರ್ ಆಗಿದ್ರೆ ನಿಂಗಿದು ಗುಡಿಸ್ಲಿಕ್ಕೆ.
ಈಗ ನೀನು ಎಕ್ಕುತ್ತೀಯ ಇಲ್ವಾ?
ನಾನು ಎಕ್ಕುದಿಲ್ಲ. ಎಂತ?
ಅಂತ ಅಕ್ಕ ಬಿದ್ದ. ಇಲ್ಲಿಗೆ ತೊಂಬತ್ತೊಂಬತ್ತು ಗಿರಾಕಿ ಆಗಿದ್ರು, ಇವ ನೂರನೇವ ಸೆಂಚುರಿ ಹೊಡ್ದ.
ಸೊಂಟ ಹೋಯ್ತು ಮಾರೆ. ಒಬ್ಬ ಓ ಮಾರೆ, ನನ್ನ ಎತ್ತು ಮಾರೆ ಮಾರೆ.
ಆ ಈಗ ಬಂದಲ್ಲ ದಾರಿಗೆ.
ಆ ಬಂದಲ್ಲ.
ಆ?
ಅಬ್ಬಾ, ಎತ್ತು ಮಾರೆ ನಾನು.
ನನಗೆ ಇದೇ ಕೆಲಸ ಆಯ್ತು.
ಯಬ್ಬಾ.
ಇಲ್ಲಿ ಬಿದ್ದವರನ್ನೆಲ್ಲ ನಾನು ಎಕ್ಕಿಕೊಂಡು ಹೋಗುದು, ಅವರ ಮನೆಗಾಗಿ ನಾನು ಬಿಡ್ಬೇಕು. ಅದರ್ಲಿ, ನಿನ್ನ ಮನೆಯಲ್ಲಿ ಅಂತ ಮೇಲು ಉಡುಪಿ
ಮುಡಿಪು ಉಡುಪಿ ಅಲ್ಲ ಮಾರೆ, ಮುಡಿಪು ಮುಡಿಪು.
ಮುಡಿಪ. ಹಾಗಾದ್ರೆ ನಿನ್ನನ್ನು ಐವತ್ತೊಂದು ಮಹೇಶ್ ಉಂಟಲ್ಲ, ಅದಕ್ಕೆ ಪಾರ್ಸಲ್ ಮಾಡಿ ಕಳಿಸ್ತೀನಿ. ಇಲ್ಲಿ
ಎಂದ ಪಾರ್ಸಲ್ ಮಲಿಕ್ಕೆ ಲ್ಯಾಗೇಜಾ?
ಲಗೇಜ್ ಎಲ್ಲ ಮಾರ, ನಿನ್ನನ್ನೊಂದು ಬಿಡ್ತೀನಿ. ಛೇ, ಈ ಜನರಿಗೆ ಎಷ್ಟು ಹೇಳಿದ್ರು ಅರ್ಥ ಆಗುದಿಲ್ಲ, ಕಸ ಹಾಕ್ಬೇಡಿ ಅಂತ. ಇದಕ್ಕೀಗ ಏನಾದ್ರೊಂದು ಉಪಾಯ ಮಾಡ್ಬೇಕಲ್ಲ, ಏನ್ ಮಾಡುದು? ಹಾ, ಸೈಂಟಿಸ್ಟ್ ಸಂಗಪ್ಪನ ಹತ್ರ ಹೋಗುವ. ನಮಸ್ಕಾರ ಸಾಹೇಬ್ರೆ,
ನಮಸ್ಕಾರ ನಮಸ್ಕಾರ. ಏನಾಗ್ಬೇಕಿತ್ತು?
ಅದು ನಿಮ್ಮಿಂದ ಒಂದು ಉಪಕಾರ ಆಗ್ಬೇಕಿತ್ತು.
ಏನದು?
ಅದು ಅದು ನಮ್ಮ ಊರಲ್ಲೆಲ್ಲ ಕಸ ಹಾಕ್ತಾರಲ್ಲ, ಅದಕ್ಕೊಂದು ನಿಮ್ಮ ಹತ್ರ ನಾವು ಸಹಾಯ ಕೇಳಲಿಕ್ಕೆ ಬಂದದ್ದು.
ಅದಕ್ಕೆ ನಾನೇನ್ ಮಾಡ್ಬೇಕೀಗ? ನೀನಲ್ವ ಕ್ಲೀನರ್, ನೀನಲ್ವ ಎಲ್ಲ ಕ್ಲೀನ್ ಮಾಡ್ಬೇಕಾದದ್ದು?
ನಾನು ಎಷ್ಟಂತ ಕ್ಲೀನ್ ಮಾಡುವುದು, ನೀವೇ ಹೇಳಿ ಅಲ್ಲ.
ಅದಕ್ಕೆ ನಾನೇನ್ ಮಾಡ್ಬೇಕೀಗ?
ನೀವು ಹೀಗೆ ಹೇಳುದು ಸಾಹೇಬ್ರೆ, ನೀವು ಅಷ್ಟೆಲ್ಲ ಕಲ್ತವರು, ನೀವು ಕಲ್ತದಕ್ಕೆ ಒಂಚೂರಾದ್ರೂ ಬೆಲೆ ಬೇಕಲ್ಲ, ಕಲ್ತದನ್ನು ಯಾವಾಗ ಉಪಯೋಗಿಸ್ಬೇಕಲ್ಲ.
ಇವ ಹೇಳುವುದು ಸರಿ ಇದೆ. ಅದಕ್ಕೆ ನನಗೇನ್ ಮಾಡ್ಬೇಕು?
ನೀವೇ ಯೋಚಿಸಿ ಅಲ್ಲ.
ಹಾ, ಏನಾದ್ರೂ ಉಪಾಯ ಈಗ ಆ, ಹಾ, ಐಡಿಯಾ ಬಂತು, ಹಾಗೇನೆ ಮಾಡ್ತೇನೆ. ರೋಬೋಟ್, ಇಲ್ಲಿ ಬಾ.
Yes, master. Yes, master.
ಈಗ ಇದರ ಚಿಪ್ ತೆಗೆದು ಸ್ವಚ್ಛತೆಯ ಚಿಪ್ ಹಾಕ್ತೇನೆ. ಹಾ,
ಆಯ್ತಾ?
ಆಯ್ತು. ಈಗ ನೋಡು ರೋಬೋಟ್,
Yes, master.
ಹೋಗಿ ಸ್ವಚ್ಛತೆಯನ್ನು ಕಾಪಾಡು. ಕಸವನ್ನು ಹಾಕಿದವರಿಗೆ ಬುದ್ಧಿ ಹೇಳು. ನನ್ನ ಸೇವೆ ಮಾಡಿದ್ದು ಸಾಕು, ಇನ್ನು ದೇಶ ಸೇವೆ ಮಾಡು.
Yes, master.
इरादा कर लिया हमने देश से अपने ये वादा, ये वादा कर लिया हमने।
स्वच्छ भारत का इरादा कर लिया हमने, देश से अपने ये वादा कर लिया हमने।
स्वच्छ भारत का इरादा, इरादा कर लिया हमने देश से अपने ये वादा, ये वादा कर लिया हमने।
हमसे निकलेगी स्वच्छता की एक नदी, छल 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 कल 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 कल, एक धुली सी जिंदगी। स्वच्छता की जोत लेकर घर घर जाएंगे, साफ सुथरी रोशनी में सब नहाएंगे।
स्वच्छ भारत का इरादा, इरादा कर लिया हमने देश से अपने ये वादा, ये वादा कर लिया हमने।
हर गली अब उन्नति की राह जाएगी।
ಪ್ಲಾಸ್ಟಿಕ್ ಮುಕ್ತ ಭಾರತ, ಸ್ವಚ್ಛ ಭಾರತ, ಸ್ವಸ್ಥ ಭಾರತ, ಶ್ರೇಷ್ಠ ಭಾರತ. ರಸ್ತೆಯಲ್ಲಿ ಕಸಗಳನ್ನು ಹಾಕಬೇಡಿ, ಪ್ಲಾಸ್ಟಿಕ್ ಕಸವನ್ನು ಸುಡಬೇಡಿ. ಎಲ್ಲೆಂದರಲ್ಲಿ ಕಸ ಎಸೆಯುವುದು ನಮ್ಮ ಸಂಸ್ಕೃತಿಯಲ್ಲ. ನನಗೇನು ನನ್ನ ರಸ್ತೆ ಬದಿಯಲ್ಲವೇ ಎನ್ನುವಂತಹ ತಾತ್ಸಾರ ಬೇಡ. ಈ ದೇಶ ನನ್ನ ಜನ್ಮಭೂಮಿ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಎಂದು ಶ್ರೀರಾಮನೇ ಆಡಿದ್ದಾನೆ. ಅಂತಹ ಮಾತೃಭೂಮಿಯನ್ನು ಸ್ವಚ್ಛವಾಗಿರಿಸುವುದು, ಸ್ವಸ್ಥವಾಗಿರಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಸ್ವಚ್ಛತೆ ದೈವತ್ವಕ್ಕಿಂತಲೂ ಮಿಗಿಲು ಎನ್ನುತ್ತಾರೆ. ಆ ಮಾತನ್ನೇ ಅನುಸರಿಸೋಣ, ಪಾಲಿಸೋಣ. ತನ್ಮೂಲಕ ಭಾರತವನ್ನು ವಿಶ್ವಗುರುವಾಗಿಸೋಣ ಎಂದು ಈ ನಮ್ಮ ಕಿರುನಾಟಕದ ಮೂಲಕ ನಾವು ಪ್ರಸ್ತುತಪಡಿಸಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.